Hello, good morning, welcome to my blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ತುಂಬ ಸ್ಪೆಷಲ್ ಡೇ. ಏನು ಅಂತ ಈಗಾಗಲೇ ನಿಮಗೆ ತಮ್ಲೈನಲ್ಲಿ ನೋಡಿ ಗೊತ್ತೇ ಆಗಿರುತ್ತೆ. ಅದಕ್ಕೆ ಮುಂಚೆ ಈಗ ನಾನು ದೇವ್ರ ಪೂಜೆ ಮಾಡಿ ತಿಂಡಿ ಮುಗಿಸ್ಕೊಂಡು ರೆಡಿಯಾಗಿ ನಿಮ್ಮ ಮುಂದೆ ಬರ್ತೀನಿ. ದೇವ್ರ ಪೂಜೆ ಮಾಡಿದ್ದು ಆಯಿತು. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿದ್ದೆ. ತುಂಬ ಸಾಫ್ಟಾಗಿ ಫ್ಲಫಿಯಾಗಿ ಇಡ್ಲಿ ಆಗಿತ್ತು, ಚೆನ್ನಾಗಿತ್ತು. ನಾನು ರೆಡಿಯಾಗಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ನಾನಿವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ. ಯಾಕೆ ಹೇಳಿ? ಇವತ್ತು ನನ್ನ ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಾಣೋಣ ಅಂತ. ಹೆಣ್ಮಕ್ಳಿಗೆ ಸೀರೆ ಉಟ್ಕೊಳ್ಳೋದು ಅಂದರೆ ಏನೋ ಒಂಥರ ಖುಷಿ. ನಾನು ಕೂಡ ತುಂಬ ಅಪರೂಪಕ್ಕೊಂದ್ಸಲ ಸೀರೆ ಉಡೋದು. ಸೊ ನನ್ನ ಬರ್ತ್ಡೇ ದಿನ ಯಾಕೆ ಸ್ಯಾರಿ ಉಡಬಾರ್ದು ಅಂತ ಅನ್ನಿಸ್ತು, ಅದಕ್ಕೆ ಸ್ಯಾರಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ನನಗಂತೂ ಅಪರೂಪಕ್ಕೆ ಸೀರೆ ಉಟ್ಟಾಗ ಅದಕ್ಕೆ ಮ್ಯಾಚ್ ಆಗುವಂತಹ ಬ್ಯಾಂಗಲ್ಸು, ಇಯರಿಂಗ್ಸು, ನೆಕ್ ಪೀಸು ಹೀಗೆ ಪ್ರಾಪರಾಗಿ ಮ್ಯಾಚ್ ಮಾಡಿ ಅದಕ್ಕೆ ತಕ್ಕಂತೆ ನಾನು ರೆಡಿಯಾಗಿ ಒಂದಷ್ಟು ಫೋಟೋಸ್ ತಗೊಂಡ್ರೆ ಮನ್ಸಿಗೆ ಸಮಾಧಾನ. ಜೊತೆಗೆ ನನ್ನ ಹಸ್ಬೆಂಡು ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಂಪ್ಲಿಮೆಂಟ್ಸ್ ಮಾಡಬೇಕು, ಇಲ್ಲ ಅಂದರೆ ನನಗೆ ಸಿಕ್ಕಾಬಟ್ಟೆ ಕೋಪ ಬಂದ್ಬಿಡುತ್ತೆ. ಖಂಡಿತ ಅವ್ರು ಕೂಡ ಕಾಂಪ್ಲಿಮೆಂಟ್ಸ್ ಮಾಡ್ತಾರೆ. ಈಗ ನಾವು ಮೂರು ಜನನೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹುಟ್ಟಿದ ಹಬ್ಬದ ದಿನ ಬೆಳಗ್ಗೆನೆ ಎದ್ದು ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅವತ್ತಿನ ದಿನ ಏನೋ ಒಂಥರ ಮನ್ಸಿಗೆ ಸಮಾಧಾನ. ನಿಮಗೂ ಹಾಗೆ ಅನ್ಸುತ್ತಾ? ಆ್ಯಸ್ ಯೂಶುವಲ್ ನನ್ನ ಮಗ ಸೂಪರ್ ಹೀರೋ ಥರ ರೆಡಿಯಾಗಿ ಸನ್ಗ್ಲಾಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ನಮ್ಮ ಜೊತೆ ಹೊರಟೇ ಬಿಟ್ಟ.
ಹಾಯ್.
ನಾವು ನಂಜನಗೂಡ್ಗೋಗಿ ತುಂಬ ವರ್ಷ ಆಗ್ಬಿಟ್ಟಿತ್ತು. ಇಷ್ಟು ಹತ್ರದಲ್ಲೇ ಇದ್ದರೂ ಕೂಡ ದೇವಸ್ಥಾನಕ್ಕೆ ಕೆಲವು ಸಲ ಬೇಗ ಹೋಗೋಕ್ಕೆ ಆಗೋದಿಲ್ಲ, ಅದೇ ಮನ್ಸಿಗೆ ಬೇಜಾರು. ಆದರೆ ಇವತ್ತು ನಾನು ಹುಟ್ಟಿದಬ್ಬ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ಸೊ ನನಗೂ ಓಕೆ ಅನ್ನಿಸ್ತು, ಸರಿಯಪ್ಪ ಹೋಗೋಣ ಅಂತ ಹೇಳಿ ಹೊರಟ್ವಿ. ಹೊರಟಿದ್ದೀವಿ. ಈಗಾಗಲೇ ಸಿಕ್ಕಾಬಟ್ಟೆ ಬಿಸಿಲು ಬಂದ್ಬಿಟ್ಟಿದೆ. ಇನ್ನೂ ಶಿವರಾತ್ರಿ ಹಬ್ಬನೇ ಬಂದಿಲ್ಲ, ಆದರೂ ಇಷ್ಟು ಬೇಗ ಇಷ್ಟು ಬಿಸಿಲು ಬರ್ತಾ ಇದೆ. ಮೋಸ್ಟ್ಲಿ ಈ ವರ್ಷ ಸಮ್ಮರ್ ತುಂಬಾನೇ ಹಾಟ್ ಆಗಿರುತ್ತೆ ಅಂತ ನನ್ಗನ್ಸ್ತಿದೆ. ಸೊ ಆದಷ್ಟು ಎಲ್ಲರೂ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿ, ಹಾಗೆ ಕೈ, ಕಾಲು, ಮುಖ ಪ್ರತಿಯೊಂದನ್ನು ಪ್ರಾಪರ್ ಆಗಿ ಕವರ್ ಮಾಡ್ಕೊಂಡು ಓಡಾಡಿ. ಇಲ್ಲ ಅಂದರೆ ಸ್ಕಿನ್ ಟ್ಯಾನ್ ಅಥವಾ ಸ್ಕಿನ್ ಬರ್ನ್ ಆಗಿಬಿಡುತ್ತೆ. ಈಗ ನಾವು ಈ ಮೈಸೂರು ಯೂನಿವರ್ಸಿಟಿ ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ಮೈಸೂರಿನಲ್ಲೇ ಇರೋರಿಗೆ ಖಂಡಿತ ಇದೆಲ್ಲ ತುಂಬ ಚೆನ್ನಾಗಿ ಪರಿಚಿತವಾಗಿರುತ್ತೆ.
Hi hi.
Hi.
ಆನ್ the way ಹೋಗ್ತಾ ನನ್ನ ಮಗನಿಗೆ ನಿದ್ದೆ ಬಂದು ಅವ್ನು ನಿದ್ದೆಗೆ ಜಾರಿದಾನೆ. ಓಕೆ ಇರಲಿ, ಅವನಿಗೂ ಸ್ವಲ್ಪ ಹೊತ್ತು ರೆಸ್ಟ್ ಸಿಕ್ಕಿದಾಗತ್ತೆ ಅಂತ ಹೇಳಿ ದೇವಸ್ಥಾನ ರೀಚ್ ಆಗೋವರೆಗೂ ಅವ್ನು ನಿದ್ದೆ ಮಾಡಲಿ ಅಂತ ಬಿಟ್ಬಿಟ್ಟೆ. ಈಗ ನೀವು ನೋಡ್ತಾ ಇದ್ದೀರಾ, ನಾವೀಗ ಮೈಸೂರು ಪ್ಯಾಲೇಸ್ ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಜಟ್ಕಾ ಗಾಡಿಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ನನ್ನ ಮಗನ ಜೊತೆ ಜಟ್ಕಾ ಗಾಡಿನಲ್ಲಿ ಹೋಗಬೇಕು ಅಂತ ತುಂಬ ಇಷ್ಟ. ಇನ್ನೂ ಒಂದ್ಸಲನೂ ಆ ರೀತಿ ಟ್ರೈ ಮಾಡಿಲ್ಲ. ಅದನ್ನು ನನ್ನ ನೆಕ್ಸ್ಟ್ ಬ್ಲಾಗ್ನಲ್ಲಿ ನೋಡ್ತೀರಾ. ಈಗ ನನ್ನ ಮಗ ಸನ್ಗ್ಲಾಸ್ ಹಾಕೊಂಡೇ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಅದನ್ನು ತೆಗಿಯೋಕೆ ಹೋದ್ರೆ ಅಳ್ತಿದ್ದ. ಆಯಿತು ಮಗನೇ, ಗ್ಲಾಸ್ ಹಾಕೊಂಡೇ ಮಲ್ಕೊ ಅಂತ ಹೇಳಿ ಅವನ ಪಾಡ್ಗವನ್ನ ಮಲ್ಗಿಸ್ದೆ. ಆನ್ the way ಹೋಗ್ತಾ ಇಲ್ಲಿ ಟೋಲ್ ಪೇ ಮಾಡಬೇಕಾಗತ್ತೆ. ಸೊ ಪೇಮೆಂಟ್ ಮಾಡಿಬಿಟ್ಟು ನಾವು ದೇವಸ್ಥಾನದ ಕಡೆಗೆ ಹೊರಟ್ವಿ. ದೇವಸ್ಥಾನಕ್ಕೆ ಇಲ್ಲಿಂದ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರೀಚ್ ಆಗಿಬಿಡ್ತೀವಿ. ಇವತ್ತು ನನ್ನ ಹುಟ್ಟಿದಬ್ಬ ಅಂತ ಹೇಳಿ ನನ್ನ ಹಸ್ಬೆಂಡು ಆಫೀಸ್ಗೆ ರಜಾ ಹಾಕಿದ್ದಾರೆ. ನನಗಂತೂ ಅವ್ರು ರಜಾ ಹಾಕಿದಾಗ ಓಲ್ ಡೇ ನನ್ನ ಜೊತೆನೇ ಇರ್ತಾರೆ ಅಂತ ಹೇಳಿ ನಂಗೆ ತುಂಬ ಖುಷಿ. ಜಸ್ಟ್ ಈಗ ತಾನೇ ನಂಜನಗೂಡು ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಕಾರ್ ಪಾರ್ಕ್ ಮಾಡ್ತಾ ಇದ್ದೀವಿ. ಜಸ್ಟ್ ನಾವು ರೀಚ್ ಆಗ್ತಿದ್ದಾಗೆ ನನ್ನ ಮಗನಿಗೂ ನಿದ್ದೆಯಿಂದ ಎಚ್ಚರ ಆಗೋಯ್ತು. ನನಗೂ ಗೊತ್ತಿಲ್ಲ ಅವ್ನು ಈಗ ಎದ್ದಿರೋದ್ರಿಂದ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಯೂಶ್ವಲ್ ಆಗಿ ಖುಷಿಯಾಗೇ ಇರ್ತಾನೆ, because ಹೊರ್ಗಡೆ ಬಂದಾಗ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲೇ ಇದ್ದಾಗಲೇ ಬೇಜಾರಲ್ವಾ ಮಕ್ಕಳಿಗೆ. ಇವತ್ತು ಮಂಡೇ, ದೇವರ ವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಐಡಿಯಾ ಇಲ್ಲ, ಬನ್ನಿ ಹಾಗೆ ಹೋಗ್ತಾ ನೋಡೋಣ. ಓ, ನಾನು ಅಂದ್ಕೊಂಡಷ್ಟೇನು ರಶ್ ಇಲ್ಲ, ಮಿನಿಮಲ್ ಆಗಿದ್ದಾರೆ ಅಷ್ಟೇ. ದೇವಸ್ಥಾನದ ಗೋಪುರ ನೋಡ್ತಾ ಇದ್ದೀರಾ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಬಂದು ತುಂಬ ಸಮಯನೇ ಆಗ್ಬಿಟ್ಟಿತ್ತು. ನಾನು ನನ್ನ ಕುಟುಂಬದ ಜೊತೆ ಬಂದಾಗ ನನಗೆ ಎಲ್ಲಿಗೆ ಹೋದರೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈಗ ಜಸ್ಟ್ ಎಂಟರ್ ಆಗ್ತಾ ಇದ್ದೀವಿ ದೇವಸ್ಥಾನದೊಳಕ್ಕೆ. ಆದರೆ ಈ ದೇವರ ದರ್ಶನನ ನಾನು ನಿಮಗೆ ಮಾಡಿಸೋಕ್ಕಾಗೋದಿಲ್ಲ, ಯಾಕಂದರೆ ಅಲ್ಲಿ ಫೋಟೋ ವಿಡಿಯೋಸ್ ಅಲೋ ಇರೋದಿಲ್ಲ. ಆದರೆ ಔಟ್ಸೈಡ್ ದೇವಸ್ಥಾನ ಹೇಗಿದೆ ಅನ್ನೋದನ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ದೇವ್ರ ದರ್ಶನ ಮಾಡೋಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮಗೆ ಇಲ್ಲಿಂದ ಮುಂದಕ್ಕೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ನಾನು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬರೋವರೆಗೂ ಈ ದೇವಸ್ಥಾನದ ಬ್ಯೂಟಿನ ನೀವು ನೋಡ್ತಾ ಇರಿ. Welcome back. ದರ್ಶನ ತುಂಬ ತುಂಬ ಚೆನ್ನಾಗಾಯಿತು ಗೊತ್ತಾ? ನಾನು ಖಂಡಿತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಶಿವನ್ನ ಇಷ್ಟು ಹತ್ರದಿಂದ ಇಷ್ಟು ಚೆನ್ನಾಗಿ ನೋಡ್ತೀವಿ ಅಂತ. ಮನಸ್ಸಿಗೆ ತುಂಬ ಖುಷಿ ಆಯಿತು. ಅಲ್ಲಿಂದ ನೆಕ್ಸ್ಟು ಮುಂದಕ್ಕೆ ಹೊರಟ್ವಿ.
ಇಲ್ಲಿ ಸ್ಲಿಪ್ಪರ್ ಹಾಕೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಬೇಲ್ಕಾಯಿ ಮಾರ್ತಾ ಇದ್ದಾರೆ. ತುಂಬ ಜನಕ್ಕೆ ಇದು ಗೊತ್ತೇ ಇರುತ್ತೆ, ಸಿಟಿನಲ್ಲೆಲ್ಲ ಇದು ಸಿಗೋದು ಸ್ವಲ್ಪ ಕಷ್ಟನೇ. ನನಗೆ ಈ ರೀತಿ ಹುಳಿ ಇರೋ ಅಂಥ ಹಣ್ಣುಗಳಂದರೆ ತುಂಬ ಇಷ್ಟ ಆಗುತ್ತೆ, ಎಲ್ಲೇ ನೋಡಿದ್ರೂ ತೊಗೊಂಡ್ಬಿಡ್ತೀನಿ. ಈಗ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ ಪ್ರತಿದಿನ ಮಧ್ಯಾಹ್ನ. ಊಟ ಮಾಡ್ಕೊಂಡು ಹೋಗೋಣ ದೇವ್ರ ಪ್ರಸಾದನ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನನ್ನ ಮಗ ಇಲ್ಲಿ ಕುದುರೆಗಳನ್ನ ನೋಡ್ಬಿಟ್ಟು ನಾನು ಕುದುರೆ ಮೇಲೆ ಕುತ್ಕೋಬೇಕು ಅಂತ ಆಟ ಮಾಡೋಕೆ ಶುರು ಮಾಡ್ಕೊಂಬಿಟ್ಟ. ಸರಿ, ಅವನ ಖುಷಿನ ಯಾಕೆ ಬೇಡ ಅನ್ನೋದು ಅಂತ ಹೇಳಿ ಅಪ್ಪ ಮಗ ಇಬ್ರು ಕುದುರೆ ಮೇಲೆ ಕೂತ್ಕೊಂಡು ಸವಾರಿ ಹೊರಟೆ ಬಿಟ್ರು. ನೋಡ್ತಾ ಇದ್ದೀರಾ, ಟುಕ್ಕು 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 ಅಂತ ಹೇಳಿ ಕುದುರೆ ಹೇಗೆ ಹೋಗ್ತಾ ಇದೆ. ಅವನು ತುಂಬಾನೇ ಎಂಜಾಯ್ ಮಾಡ್ದ. ಫೈನಲಿ ಹಾರ್ಸ್ ರೈಡ್ ಮಾಡ್ಕೊಂಡು ಅಪ್ಪ ಮಗ ವಾಪಸ್ ಬಂದರು. ಅವ್ರು ಬಂದ ಮೇಲೆ ಒಂದಷ್ಟು ಫೋಟೋಸು ವಿಡಿಯೋಸ್ ಇದ್ದೇ ಇರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟ ಮಾಡೋಕೆ ಹೊರಟ್ವಿ. ದೇವಸ್ಥಾನದ ಪ್ರಸಾದ ಸಿಗೋದೇ ಪುಣ್ಯ ಅಂತ ಹೇಳ್ತಾರೆ. ಆದರೆ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ನಾವಿವತ್ತು ಊಟ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡೆ. ಆದರೆ ದೇವ್ರ ದಯೆ, ನಮಗೆ ಆ ಋಣ ಇತ್ತು, ಅದರಿಂದ ಪ್ರಸಾದ ಸಿಕ್ತು. ನೀವು ಏನೇ ಹೇಳಿ, ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೂ ಆ ದೇವ್ರ ಪ್ರಸಾದನ ಸ್ವಲ್ಪನಾದರೂ ತಿನ್ಕೊಂಡು ಬಂದರೆ ಏನೋ ಒಂಥರ ಸಮಾಧಾನ. ಇವತ್ತು ಇಲ್ಲಿ ಊಟಕ್ಕೆ ಅನ್ನ ಸಾರು ಪಾಯಸ ಮಾಡಿದರು. ಪಾಯಸ ತುಂಬ ರುಚಿಯಾಗಿತ್ತು. ಊಟ ಮಾಡಿಕೊಂಡು ಹೊರಗಡೆ ಹೊರಟ್ವಿ. ಹೋಗ್ತಾ ಆನ್ the way ಒಂದಷ್ಟು ಟಾಯ್ಸ್ನ ನನ್ನ ಮಗ ನೋಡ್ಬಿಟ್ಟ. ಇನ್ನು ಅವ್ನು ಬಿಡ್ತಾನ, ಅವ್ನಿಗೆ ಏನಾದರೂ ತಗೊಡ್ಲೇಬೇಕು. ಅವ್ರ ಅಪ್ಪನ ಜೊತೆ ಕರ್ಕೊಂಡು ಹೋಗಿ ಅವನಿಗಿಷ್ಟ ಆಗೋ ಒಂದಷ್ಟು ಟಾಯ್ಸ್ನ ಶಾಪಿಂಗ್ ಮಾಡಿಸ್ದ. ಯೂಶಲ್ ಆಗಿ ಕಡಲೆಪುರಿ ಅಂದರೆ ನಮ್ಮನೆಯಲ್ಲಿ ಎಲ್ರಿಗೂ ಇಷ್ಟ. ಎಲ್ಲ ಹೊರಗಡೆ ಹೋಗಲಿ, ನಮ್ಮ ಕಣ್ಣಿಗೆ ಈ ಕಡಲೆಪುರಿ ಬಿದ್ದರೆ ಇಮ್ಮಿಡಿಯೇಟಾಗಿ ತೊಗೊಂಡ್ಬಿಡ್ತೀವಿ. ಟೈಮ್ ಪಾಸ್ಗಂತೂ ಸೂಪರ್ ಅಲ್ವಾ? ಸೊ ನನ್ನ ಮಗನಿಗೂ ಇಷ್ಟ. ಅವನಂತೂ ಕಾರ್ನಲ್ಲಿ ಬ್ಯಾಕ್ ಸೀಟಲ್ಲಿ ಕುತ್ಕೊಂಡು ಮೈಸೂರು ರೀಚ್ ಆಗೋವರೆಗೂ ಪುರಿ ತಿಂದಿದ್ದೋ ತಿಂದಿದ್ದು ತಿಂದಿದ್ದೋ ತಿಂದಿದ್ದು. ಹಾಗೆ ನನ್ನ ಮಗನ ತುಂಟತನನ ನೋಡಿಕೊಂಡು ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಹೊತ್ತು ಮಾತು ಮಾತಾಡ್ತಾ ಮೈಸೂರು ರೀಚ್ ಆಗಿದೆ ಗೊತ್ತಾಗ್ಲಿಲ್ಲ. ನನ್ನ ಹಸ್ಬೆಂಡ್ ಜೊತೆ ಎಷ್ಟೇ ದೂರ ಟ್ರಾವೆಲ್ ಮಾಡು ಅಂದರೂ ಮಾಡ್ತೀನಿ, ನನಗೇನೋ ಒಂಥರ ಖುಷಿ ಆಗುತ್ತೆ. ಲಾಂಗ್ ಟ್ರಾವೆಲ್ ಅಂದರೆ ನನಗೆ ಮುಂಚೆಯಿಂದನೂ ತುಂಬ ಇಷ್ಟ. ಫೈನಲ್ ಆಗಿ ಮನೆಗೆ ರೀಚ್ ಆಗಾಯಿತು. ಸ್ವಲ್ಪ ಹೊತ್ತು ಮನೆಯಲ್ಲೇ ರಿಲ್ಯಾಕ್ಸ್ ಮಾಡಿ ಸಂಜೆ ಮೇಲೆ ಡಿನ್ನರ್ಗೆ ಇವಾಗ ರೆಡಿ ಆಗ್ತಾ ಇದ್ದೀನಿ.
Okay guys, let's start get ready with me. ಇವತ್ತು ನಾನು ಸ್ವಲ್ಪ ಮೇಕಪ್ ಮಾಡ್ತಾ ಇದ್ದೀನಿ because ನನ್ನ ಬರ್ತಡೇ ರೀ, ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕಾಣೋಣ ಅಂತ. ಈಗ ನಾನಿಲ್ಲಿ ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸಿರಮ್ ಆದಮೇಲೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಮಸ್ಟ್ ಅಂಡ್ should ಗೊತ್ತಾ, ಇದು ಇರಲೇಬೇಕು. ನಾವು ಮೇಕಪ್ ಮಾಡಲಿ ಮಾಡದೇ ಇರಲಿ ಮಾಯಿಶ್ಚರೈಸರ್ನ ಪ್ರತಿಯೊಬ್ಬರು ಯೂಸ್ ಮಾಡಬೇಕು. ಈಗ ಪ್ರೈಮರ್ ಅಪ್ಲೈ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಪಿಂಪಲ್ ಸ್ಕಾರ್ಸ್ ಇರೋದ್ರಿಂದ ಪ್ರೈಮರ್ನ ಯೂಸ್ ಮಾಡೋದ್ರಿಂದ ಮೇಕಪ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈಗ ಕನ್ಸಿಲರ್ ಅಪ್ಲೈ ಮಾಡ್ತಾ ಇದ್ದೀನಿ. ಕನ್ಸಿಲರ್ ಬಂದು ಯಾವುದೇ ಥರದ ಪೋರ್ಸ್ ಇರ್ಬೋದು, ಸ್ಕಾರ್ಸ್ ಇರ್ಬೋದು, ಅದನ್ನು ಕವರ್ ಮಾಡುತ್ತೆ. ಈಗ ಇಲ್ಲಿ ಬ್ಯೂಟಿ ಬ್ಲೆಂಡರ್ ಸಹಾಯದಿಂದ ಕ್ಲೀನಾಗಿ ಕನ್ಸಿಲರ್ನ ಡ್ಯಾಬ್ ಮಾಡ್ತಾ ಇದ್ದೀನಿ. ಬ್ಯೂಟಿ ಬ್ಲೆಂಡರ್ನ ನೀವು ಯೂಸ್ ಮಾಡೋಕ್ಕೆ ಮುಂಚೆ ನೀರಿಂದ ಸ್ವಲ್ಪ ಸೋಕ್ ಮಾಡಿ ಆಮೇಲೆ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಫೇಸಸ್ ರವರ ಎಚ್ ಡಿ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಎಚ್ ಡಿ ಫೌಂಡೇಶನ್ ಅಂತಂದ ಮೇಲೆ ನಿಮ್ಗೆ ಅರ್ಥ ಆಗಿರುತ್ತೆ, ತುಂಬ ಚೆನ್ನಾಗಿ ಕವರೇಜ್ ಕೊಡುತ್ತೆ ಇದು. ಆ್ಯಕ್ಚುಲಿ ನನಗೆ ತುಂಬಾ ಫೇವ್ರೆಟ್ ಫೌಂಡೇಶನ್ ಅಂತ ಹೇಳ್ಬೋದು. ಈಗ ನಾನಿಲ್ಲಿ ಫೇಸಸ್ ರವರ ಸ್ಟ್ರೋಬ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ಕಿನ್ನ ಗ್ಲೋ ಆಗಿ ಕಾಣೋಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಚೀಕ್ ಟಿಂಟ್ನ ಯೂಸ್ ಮಾಡ್ತಾ ಇದ್ದೀನಿ. ಪಿಂಕ್ ಪಿಂಕ್ ಆಗಿ ನನ್ನ ಕೆನ್ನೆ ಕಾಣಬೇಕಲ್ವಾ. ನೆಕ್ಸ್ಟ್ ಇಲ್ಲಿ ನನ್ನ ಐಬ್ರೋಸ್ನ ಫಿಲ್ ಮಾಡ್ತಾ ಇದ್ದೀನಿ ಬ್ರೌನ್ ಕಲರ್ ಐಬ್ರೋ ಪೆನ್ಸಿಲ್ ಮುಖಾಂತರ. ನ್ಯಾಚುರಲ್ ಆಗಿ ಕಾಣುತ್ತೆ. ನೆಕ್ಸ್ಟ್ ಸ್ಟೆಪ್ ಕಾಜೋಲ್. ನಮ್ಮ ಕಣ್ಗಳು ಸುಂದರವಾಗಿ ಕಾಣಬೇಕು ಅಂದರೆ ಕಾಡಿಗೆ ತುಂಬಾ ಮುಖ್ಯ. ಸೊ ನಾನೀಗ ಕಾಜೋಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಐಲೈನರು ಮತ್ತು ಮಸ್ಕಾರ. ಯೂಶ್ವಲ್ ಆಗಿ ರೆಗ್ಯುಲರ್ ನನ್ನ ರೊಟೀನ್ನಲ್ಲಿ ಇದನ್ನೆಲ್ಲ ನಾನು ಯೂಸ್ ಮಾಡೋದಿಲ್ಲ. ಅಕೇಶ್ನಲ್ಲಿ ಯಾವುದಾದ್ರೂ ಹಬ್ಬ ಅಥವಾ ಫಂಕ್ಷನ್ಸ್ಗೆ ಹೋದರೆ ಮಾತ್ರ ನಾನು ಮಾಡೋದು. ಇವತ್ತು ನನ್ನ ಸ್ಪೆಷಲ್ ಡೇ ಆಗಿರೋದ್ರಿಂದ ಈ ರೀತಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳೋ ರೀತಿ ಬಿಂದಿ ಇಲ್ಲದೆ ನನ್ನ ಲುಕ್ ಯಾವತ್ತೂ ಕಂಪ್ಲೀಟ್ ಅಂತ ನನಗೆ ಅನ್ಸೋದೇ ಇಲ್ಲ. ಈಗ ನೆಕ್ಸ್ಟು ಲಿಪ್ ಲೈನರ್ ಮತ್ತು ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಫೇಸಸ್ ರವರ ಲಿಪ್ಸ್ಟಿಕ್, ಎಚ್ ಡಿ ಲಿಪ್ಸ್ಟಿಕ್. ಇದು ತುಂಬಾ ಬ್ಯೂಟಿಫುಲ್ ಆಗಿದೆ ಶೇಡು. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಲಿಪ್ಸ್ಟಿಕ್ ಶೇಡ್ ಇದು. ಈಗ ನಾನಿಲ್ಲಿ ನನ್ನ ಔಟ್ಫಿಟ್ಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುವಂತಹ ಇಯರಿಂಗ್ಸ್ನ ವೇರ್ ಮಾಡ್ತಾ ಇದ್ದೀನಿ. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಹಾಗೆ ಜರ್ಕಾನ್ ಸ್ಟೋನ್ ಇರುವಂತಹ ಬ್ಯಾಂಗಲ್ಸ್ನ ಇಲ್ಲಿ ವೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲ್ ಆಗಿ ಮೇಕಪ್ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿ ಚೆನ್ನಾಗಿ ಹಾಗೆ ಇರಬೇಕು ಅಂತಂದರೆ ಖಂಡಿತ ಸೆಟ್ಟಿಂಗ್ ಸ್ಪ್ರೇ ಬೇಕೇ ಬೇಕು. ಹಾಗೆ ಲೈಟಾಗಿ ಹೇರ್ ಕುಮ್ ಮಾಡಿಕೊಂಡು ಫ್ರೀ ಹೇರ್ ಬಿಡ್ತಾ ಇದ್ದೀನಿ. ಫ್ರೀ ಹೇರ್ ಬಿಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನಮ್ಮ ಲುಕ್, ಎಕ್ಸ್ಪೆಷಲಿ ಈವ್ನಿಂಗ್ ನೈಟ್ ಪಾರ್ಟೀಸ್ಗೆಲ್ಲ ಅಲ್ವಾ.
ನನ್ನ ಫೇವ್ರೆಟ್ ಪರ್ಫ್ಯೂಮ್ನ ಇಲ್ಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದರ ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿದೆ ಗೊತ್ತಾ. ಆ್ಯಂಡ್ ನೆಕ್ಸ್ಟು ವಾಚ್ ವೇರ್ ಮಾಡ್ತಾ ಇದ್ದೀನಿ. ಔಟ್ಫಿಟ್ಗೆ ಮ್ಯಾಚ್ ಆಗುವಂತಹ ಈ ಒಂದು ಆಫ್ ವೈಟ್ ಕಲರ್ ಹ್ಯಾಂಡ್ ಬ್ಯಾಗ್ನ ನಾನಿವತ್ತು ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಎಚ್ ಆ್ಯಂಡ್ ಎಮ್ನಲ್ಲಿ ತೊಗೊಂಡಿರುವಂತಹ I L slipper, ಇದು ಪಾರ್ಟಿ ವೇರ್, ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಫೈನಲ್ ಆಗಿ ನನ್ನ ಲುಕ್ ಈಗಿದೆ. ನಿಮಗೆಲ್ಲ ಇಷ್ಟ ಆಯಿತಾ? ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಇವತ್ತು ಡಿನ್ನರ್ಗೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಖಂಡಿತ ನನಗೂ ಗೊತ್ತಿಲ್ಲ. ನನಗೆ ನನ್ನ ಹಸ್ಬೆಂಡ್ ಇವತ್ತು ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ನಾನು ಕೇಳ್ತಾನೆ ಇದ್ದೀನಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಊಟಕ್ಕೆ ಅಂತ, ಬಟ್ ಅವ್ರು ಏನೂ ಹೇಳ್ತಾ ಇಲ್ಲ. ಡೆಫಿನೆಟ್ಲಿ ಅಲ್ಲಿಗೆ ರೀಚ್ ಆದಮೇಲೆ ನಿಮಗೆ ಗೊತ್ತಾಗತ್ತೆ, ಕಾಯ್ತಾ ಇರಿ. ಫೈನಲ್ ಆಗಿ ನಾವು ಬಂದು ರೀಚ್ ಆಗಿದ್ದು silent shore resort and spa ರೆಸ್ಟೋರೆಂಟ್ಗೆ. ಆ್ಯಕ್ಚುಲಿ ಇದು ರೆಸಾರ್ಟು, ಒಳಗಡೆನೆ ರೆಸ್ಟೋರೆಂಟ್ ಕೂಡ ಇದೆ. ನನ್ನ ಮಗ ಒಳಗಡೆ ಹೋಗ್ತಿದ್ದ ಹಾಗೆ ತುಂಬ ಖುಷಿ ಆಗ್ಬಿಟ್ಟ. ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ ಇಲ್ಲಿ ಕೂಡ, ಅವ್ನ ಪಾಡ್ಗೆ ಅವ್ನು ಓಡೋಗ್ತಾ ಇದ್ದ. ಇವತ್ತು ಮಂಡೇ ಆಗಿರೋದ್ರಿಂದ ಅಷ್ಟಾಗಿ ರಶ್ಶೇ ಇರಲಿಲ್ಲ, ರೆಸ್ಟೋರೆಂಟೆಲ್ಲ ಪೂರ್ತಿ ಖಾಲಿಯಾಗಿತ್ತು. ನನಗೆ ಈ ರೀತಿ ಇದ್ರೇ ತುಂಬ ಇಷ್ಟ. ತುಂಬ ಕ್ರೌಡೆಡ್ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ರೆಸ್ಟೋರೆಂಟ್ ಒಳಗಡೆ ಈ ರೀತಿ ಇದೆ. ಅಲ್ಲಿ ಮಕ್ಕಳು ಆಟ ಆಡೋಕೆ ಅಂತ ಹೇಳಿ ಒಂದಷ್ಟು ಟಾಯ್ಸ್ ಕೂಡ ಇಟ್ಟಿದ್ದಾರೆ. ನನ್ನ ಮಗ ಅದ್ರ ಜೊತೆ ಒಂದಷ್ಟು ಸಮಯ ಆಟ ಆಡ್ತಾ ಕುತ್ಕೊಂಡ್ಬಿಟ್ಟ. ನೀವು ನೋಡ್ತಾ ಇದ್ದೀರಾ ಅಲ್ವಾ, ರೆಸ್ಟೋರೆಂಟ್ ಇನ್ಸೈಡ್ ವ್ಯೂ ಈ ರೀತಿ ಇದೆ. ಡೀಸೆಂಟ್ ಆಗಿದೆ ಅಂತ ಹೇಳ್ಬೋದು. ಪ್ರತಿ ಸಲ ಯಾವುದೇ ರೆಸ್ಟೋರೆಂಟ್ಗೆ ಹೋದ್ರೂ ನನ್ನ ಮಗನಿಗೆ ಬೇಬಿ ಚೇರ್ ಬೇಕು ಅಂತ ಕೇಳಿ ಇಸ್ಕೊಳ್ತೀನಿ. ಆದರೆ ಅವನು ಅದ್ರ ಮೇಲೆ ಕುತ್ಕೊಳ್ಳೋದು ತುಂಬಾ ಕಮ್ಮಿ ಸಮಯ. ಇಲ್ಲೂ ಕೂಡ ಅದೇ ರೀತಿ ಕೇಳಿ ಅವನ್ನ ಕೂರಿಸಿದ್ದೀವಿ. ಬಟ್ ಎಷ್ಟೊತ್ತು ಅದ್ರ ಮೇಲೆ ಕುತ್ಕೊಳ್ತಾನೆ ಅನ್ನೋದು ನನಗೂ ಗೊತ್ತಿಲ್ಲ, ನೋಡೋಣ. ನಾವಿಲ್ಲೀಗ ಫುಡ್ ಆರ್ಡರ್ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಸ್ವಲ್ಪ ಸ್ಟಾರ್ಟರ್ಸ್ ಮತ್ತು ಜ್ಯೂಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಫುಡ್ ಟೇಸ್ಟ್ ಹೇಗಿದೆ ಅಂತ. ಫೈನಲ್ ಆಗಿ ನಾನು ನಿಮಗೆ ಫೀಡ್ಬ್ಯಾಕ್ ಕೊಡ್ತೇನೆ. ಸಲಾಡ್ ತೊಗೊಂಡಿದ್ದೀವಿ, ಹಾಗೆ ಚಿಕನ್ ಮತ್ತು ಫಿಶ್ ಐಟಮ್ಸ್ನ ಒಂದಷ್ಟು ತೊಗೊಂಡಿದ್ದೀವಿ. ನನಗೆ ಫಿಶ್ ಐಟಮ್ ತುಂಬ ಇಷ್ಟ ಆಯಿತು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಫಿಶ್ ಫಿಂಗರ್ ಇದು ನಂಗೆ ತುಂಬಾ ಟೇಸ್ಟಿ ಅನ್ನಿಸ್ತು. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ಅದನ್ನು ತಿಂತಾ ಇದ್ದ. ಹಾಗೆ ಮೇನ್ ಕೋರ್ಸಲ್ಲಿ ಬಿರಿಯಾನಿ, ರೋಟಿ ಕರಿ ಟ್ರೈ ಮಾಡಿದ್ವಿ. ನನಗೆ ಇಷ್ಟ ಆಗಿದೆ. ನೆಕ್ಸ್ಟ್ ಟೈಮ್ ನೀವು ಕೂಡ ಇಲ್ಲಿ ಟ್ರೈ ಮಾಡ್ಬೋದು. ನನ್ನ ಮಗನಿಗೆ ಸಿಕ್ಕಾಬಟ್ಟೆ ಕುತೂಹಲ, ಪ್ರತಿಯೊಂದು ಫುಡ್ನ ಕೂಡ ಟೇಸ್ಟ್ ಮಾಡಬೇಕು ಅಂತ. ಅವನು ತಿಂತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೆ ಅದರ ಟೇಸ್ಟ್ ಮಾತ್ರ ಅವನು ನೋಡಬೇಕು. ಯೂಶ್ವಲಿ ನಾನು ನನ್ನ ಹಸ್ಬೆಂಡ್ ಡಿನ್ನರ್ ಡೇಟ್ ಅಥವಾ ಲಂಚ್ಗೆ ಅಂತ ಹೇಳಿ ಹೊರಗಡೆ ಹೋಗ್ತಾ ಇರ್ತೀವಿ. ಏನು ಗೊತ್ತಾ, ನಮ್ಮ ಲೈಫ್ನಲ್ಲಿ ಪುಟ್ ಪುಟ್ ವಿಚಾರಗಳು ಕೂಡ ತುಂಬ ದೊಡ್ಡ ಪ್ರಾಮುಖ್ಯತೆನ ವಹಿಸುತ್ತೆ ಅಂತ ನನಗನ್ಸುತ್ತೆ. ಈಗ ನಮ್ಮ ಪಾಪು ಬರ್ತಡೇ ಇರ್ಬೋದು, ಅಥವಾ ನನ್ನ ಹಸ್ಬೆಂಡ್ ಬರ್ತಡೇ ಇರ್ಬೋದು, ಅಥವಾ ನನ್ನ ಬರ್ತಡೇ ಇರ್ಬೋದು, ಅಥವಾ ನಮ್ಮ ಆ್ಯನಿವರ್ಸರಿ. ಈ ದಿನಗಳಲ್ಲೆಲ್ಲ ನಾನು ಯಾವಾಗಲೂ ನಾವು ಮೂರು ಜನನು ಒಟ್ಟಿಗೆ ಇರೋಕ್ಕೆ ಇಷ್ಟಪಡ್ತೀನಿ. ಯಾರೂ ಒಬ್ರನ್ನೊಬ್ರು ಬಿಟ್ಟು ದೂರ ಎಲ್ಲಿ ಹೋಗೋಕ್ಕೂ ನಾವು ಇಷ್ಟಪಡೋದಿಲ್ಲ.
ಹಾಗೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಒಂದಷ್ಟು ಏನಾದರೂ ಸಿಹಿ ಮಾಡೋಕ್ಕಾದರೆ ಮಾಡಿ ರಾತ್ರಿ ಊಟಕ್ಕೆ ಹೊರಗಡೆ ಹೋಗಿ ಬರ್ತೀವಿ. ನನಗೆ ಇದೆಲ್ಲ ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ನಿಮಗೂ ಹೀಗೆ ಅನಿಸುತ್ತಾ? ನಮ್ಮದು ಊಟ ಮಾಡಿದ್ದಾಯಿತು, ಈಗ ಐಸ್ ಕ್ರೀಮ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ನಾನು ನನ್ನ ಹಸ್ಬೆಂಡ್ ಒಂದಷ್ಟು ಗುಡ್ ಟಾಕ್ಸ್ ಮಾತಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ದಿನ, ನನಗೆ ತುಂಬಾ ಮನಸ್ಸಿಗೆ ಖುಷಿ ಆಯಿತು. ಪ್ರತಿದಿನ ಹೀಗೆ ಒಬ್ರಿಗೊಬ್ರು ಸಮಯ ಕೊಡೋಕೆ ಆಗೋದಿಲ್ಲ. ನಾನು ಮಗನ ನೋಡ್ಕೊಳ್ಳೋದು, ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಅವರು ಡ್ಯೂಟಿಗೆ ಹೋಗಿ ಬಂದು ಸಾಕಾಗಿರ್ತಾರೆ. ಮಧ್ಯದಲ್ಲಿ ಈ ರೀತಿ ಬಿಡುವು ಮಾಡಿಕೊಂಡು ಹೊರ್ಗಡೆ ಹೋಗಿ ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಗುಡ್ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಇಬ್ರಿಗೂ ಮನಸ್ಸಿಗೆ ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ಇಲ್ಲಿ ನಾವೀಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ನನ್ನ ಮಗ ಏನೆಲ್ಲ ಮಾಡ್ತಾನೆ ತರಲೆ ನೋಡಿ ನೀವು ಕೂಡ.
ಸೂಪರ್.
ನನ್ನ ಹಸ್ಬೆಂಡ್ ನನ್ನ ಬರ್ತಡೆಗೆ ಅಂತ ಹೇಳಿ ಗೋಲ್ಡ್ ರಿಂಗ್ನ ನನಗೆ ಗಿಫ್ಟ್ ಮಾಡಿದ್ದಾರೆ. ನನಗಿದು ಖಂಡಿತವಾಗ್ಲೂ ಸರ್ಪ್ರೈಸೇ. ಆದರೆ ಅಲ್ಲಿ ನನಗೆ ಕೇಕ್ ಕಟ್ ಮಾಡಬೇಕಾದ್ರೆ ಈ ರಿಂಗ್ ಕೊಟ್ಟರು. ತುಂಬ ಕತ್ಲಿತ್ತು, ಅಷ್ಟು ಚೆನ್ನಾಗಿ ವಿಡಿಯೋ ಬರೋದಿಲ್ಲ ಅಂತ ಹೇಳಿ ನನ್ನ ಮನೆಗೆ ಬಂದಮೇಲೆ ಒಂದು ಕ್ಲಿಪ್ನ ವಿಡಿಯೋ ತೊಗೊಂಡು ನಿಮಗಿಲ್ಲಿ ನೋಡಲಿ ಅಂತ ಹೇಳಿ ಆ್ಯಡ್ ಮಾಡಿದ್ದೀನಿ. ನನಗಂತೂ ಸಿಕ್ಕಾಬಟ್ಟೆ ಖುಷಿ ಆಯಿತು, ಯಾಕಂದರೆ ನನ್ನ ಅಮ್ಮನ ಹತ್ರ ಕೂಡ ಸೇಮ್ ರಿಂಗ್ ಪ್ಯಾಟ್ರನ್ ಇತ್ತು. ಆಗಿಂದ ನಾನು ಇದೇ ಥರ ತೊಗೊಳ್ಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ತಿದ್ದೆ. ಅದೇ ಥರ ಡಿಸೈನ್ನ ಅವರು ಗಿಫ್ಟ್ ಮಾಡಿದ್ದಾರೆ ಈ ಸಲ. ನನಗೆ ಖಂಡಿತ ಇದು ಸರ್ಪ್ರೈಸ್ ಗಿಫ್ಟೇ ಆಯಿತು. ಈಗ ಕೇಕ್ ಕಟ್ ಮಾಡೋ ಟೈಮ್.
Happy birthday to you, happy birthday to you, happy birthday to you Bangari, happy birthday to you. ಹೇಳು ಅಮ್ಮಂಗೆ ಹ್ಯಾಪಿ ಬರ್ಡೇ ಹೇಳು. ಫಸ್ಟ್ ಹ್ಯಾಪಿ ಬರ್ಡೇ ಹೇಳು ಅಮ್ಮಂಗೆ.
ಕೇಕ್ ಕಟ್ ಮಾಡಿದ್ದಾಯಿತು. ಈಗ ನಾನು ಅವ್ರಿಗೆ ಕೇಕ್ ತಿನ್ನಿಸ್ತಾ ಇದ್ದೀನಿ. ನನ್ನ ಮಗನಿಗೆ ಕೇಕ್ ಮೇಲಿರೋ ಚೆರಿ ಮೇಲೆ ಕಣ್ಣು, ಚೆರಿ ಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾನೆ. ಸೊ ಅವನ ಪುಟ್ಟ ಬಾಯಿಗೆ ಫಸ್ಟ್ ಕೇಕ್ ತಿನ್ನಿಸಿ ಆಮೇಲೆ ನಾನು ನನ್ನ ಹಸ್ಬೆಂಡ್ ಕೇಕ್ ತಿನ್ನೋ ಮುಖಾಂತರ ಇವತ್ತಿನ ನನ್ನ ಬರ್ತಡೇನ ಕಂಪ್ಲೀಟ್ ಮಾಡಿದ್ದೀವಿ. ನನಗಂತೂ ತುಂಬಾ ಖುಷಿಯಾಯಿತು ಈ ದಿನ. ನಿಮಗೆಲ್ರಿಗೂ ನನ್ನ birthday vlog ಇಷ್ಟ ಆಗಿದೆಯಾ? ನನ್ನ ಸಿಂಪಲ್ ಬರ್ತ್ಡೇ ಇದು. ನಾವು ತುಂಬ ಆಡಂಬರವಾಗಿ ಏನು ಸೆಲೆಬ್ರೇಷನ್ ಮಾಡೋಕೆ ಹೋಗೋದಿಲ್ಲ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೆಲ್ಲ ಆದಮೇಲೆ ನಾವು ಲಾಂಗ್ ಡ್ರೈವ್ ಹೋಗಿದ್ವಿ, ಬಟ್ ನಾನು ಅದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವತ್ತಿನ ನನ್ನ ಬ್ಲಾಗ್ ಹೀಗಿತ್ತು. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಅಪ್ಕಮಿಂಗ್ ವಿಡಿಯೋಸ್ ಯಾವುದೇ ಬಂದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Okay guys, thank you so much for watching my video. Bye bye.